Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮೀನಾ ಸೂರ್ಯ ಆನಿವರ್ಸರಿಗೋಸ್ಕರ ರವಿ ಶ್ರುತಿ ಒಂದು ಚಿಕ್ಕದಾಗಿ ಡೆಕೋರೇಷನ್ನೆಲ್ಲ ಮಾಡಿಸಿ ಕೇಕೆಲ್ಲ ತರಿಸಿರ್ತಾರೆ. ಎಲ್ಲರನ್ನೂ ಕರ್ಕೊಬಂದು ಮೀನಾ ಮತ್ತು ಸೂರ್ಯನಿಗೆ ಸರ್ಪ್ರೈಸ್ ಕೊಡ್ತಾರೆ. ಅವಾಗ ಮೀನಾ ಸೂರ್ಯ ಡೆಕೋರೇಷನಲ್ಲಿ ನೋಡಿ ತುಂಬ ಖುಷಿ ಪಡ್ತಾರೆ. ಅದೇ ಫಂಕ್ಷನ್ಗೆ ಶೀಲನ ಶ್ರುತಿ ಇನ್ವೈಟ್ ಮಾಡೋದ್ರಿಂದ ಶೀಲಾ ಬರ್ತಾರೆ. ಶೀಲನ ನೋಡಿ ಸೂರ್ಯ, ಅಯ್ಯೋಯ್ಯೋ ಎಲ್ಲರೂ ದೂರ ಬನ್ನಿ ದೂರ ಬನ್ನಿ, ಆಮೇಲೆ ಅದು ಕಳ್ದೋಯ್ತು ಇದು ಕಳ್ದೋಯ್ತು ಅಂತ ಸುಮ್ಮನೆ ದೊಡ್ಡಿದು ಸೀನ್ ಮಾಡಿಬಿಡ್ತಾರೆ ಇಲ್ಲಿ ಅಂತ ಹೇಳಿದಾಗ ರಂಗನಾಥ್, ಏ ಸುಮ್ಮನೆ ಇರು ಸೂರ್ಯ, ಆ ಫಂಕ್ಷನಲ್ಲಿ ಆ ಥರ ಆಗಿರೋದ್ರಿಂದನೇ ನಾನು ಇವ್ರನ್ನ ಬರೋಕ್ಕೆ ಹೇಳಿದ್ದು, ಆಗಿದ್ದೆಲ್ಲ ಆಗೋಯ್ತು, ಮತ್ತೆ ಅದನ್ನೆಲ್ಲ ಇದು ಮಾಡಬಾರ್ದಪ್ಪ ಅಂತ ಹೇಳಿದಾಗ ಶೀಲಾ ರಂಗನಾಥ್ ಅವ್ರಿಗೆ ತುಂಬ thanks ಬೀಗ್ರೆ, ನೀವಾದರೂ ನಮ್ಮನ್ನು ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ, ಎಲ್ಲಿ ನಿಮ್ಮ ಯಜಮಾನ್ರು ಬರಲಿಲ್ವ ಅಂತ ಕೇಳಿದಾಗ, ಇಲ್ಲ ಅವರು ಪಕ್ಕದೂರ್ಗೆ ಹೋಗಿದ್ದಾರೆ ಕೆಲಸಕ್ಕೋಸ್ಕರ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕನಕ ಮತ್ತು ಕುಸುಮನೂ ಕೂಡ ಆ ಫಂಕ್ಷನಿಗೆ ಬರ್ತಾರೆ. ಆವಾಗ ಶಾಂತಿ ಶೀಲಾ ಅವ್ರನ್ನ ಮಾತಾಡಿಸ್ಕೊಂಡು, ಈ ಫಂಕ್ಷನ್ಗೆ ನೀವು ಬಂದು ನಂಗೆ ತುಂಬ ಖುಷಿ ಆಯಿತು, ಯಾರು ಬರಲಿ ಬರದೇ ಇರಲಿ, ನಮ್ಮನೆ ಫಂಕ್ಷನ್ಗೆ ನಿಮ್ಮಂಥ ದೊಡ್ಡವ್ರು ಬಂದ್ರೇ ನಡೆಯೋದು, ಸುಮ್ಮನೆ ಕರೆದ್ರು ಅಂತ ಬೇಕಾ ಬಿಟ್ಟು ಬಂದುಬಿಡ್ತಾರೆ, ಬಿಟ್ಟು ಊಟ ಸಿಗುತ್ತೆ ಅಂತ ತಿನ್ಕೊಂಡು ಹೋಗೋಕೆ ಬಂದುಬಿಡ್ತಾರೆ ಅಂತ ಕುಸುಮ ಮತ್ತು ಕನಕ ನೋಡಿಕೊಂಡು ಶಾಂತಿ ಹೇಳ್ತಾ ಇರ್ತಾಳೆ. ಅವಾಗ ರಂಗನಾಥ, ನೀನು ಸುಮ್ಮನೆ ಇದ್ದರೆ ಒಳ್ಳೇದು ಶಾಂತಿ, ಇಲ್ಲ ಅಂದರೆ ಪರಿಣಾಮ ನೆಟ್ಟಗಿರಲ್ಲ, ನೀನು ಮತ್ತೆ ಶುರು ಮಾಡಬೇಡ ನಿನ್ನ ಕುಚೇಷ್ಟೆನ ಅಂತ ಶಾಂತಿಗೆ ರಂಗನಾಥ್ ಅವರು ಬೈತಾರೆ. ಆಗ ಶೀಲಾ ಅವರು ಮೀನುಗೋಸ್ಕರ ಚಿನ್ನದ ಬಳೆಗಳನ್ನ ಗಿಫ್ಟ್ ಕೊಡ್ತಾರೆ. ಅದನ್ನ ನೋಡ್ಬಿಟ್ಟು ಶಾಂತಿ ಶಾಕ್ ಆಗ್ತಾಳೆ. ಏನು ಬಿಗ್ರೆ ನೀವು ಕಂಡೋರ್ ಮನೆ ಮಕ್ಳಿಗೂ ಚಿನ್ನದಂಥ ಉಡುಗೊರೆ ಕೊಡ್ತೀರಾ, ಅದು ನನಗಂತೂ ನಂಬಕ್ಕೆ ಆಗ್ತಿಲ್ಲ, ಚಿನ್ನದಂಥ ಮನಸ್ಸು ಬಿಗ್ರೆ ನಿಮಗೆ ಅಂತ ಹೇಳಿದಾಗ ಶೀಲಾ, ಸಾರಿ ಮೀನಾ, ಅವತ್ತು ಫಂಕ್ಷನಲ್ಲಿ ಹಾಗೆಲ್ಲ ಆಗೋಯ್ತು, ಅದಕ್ಕೋಸ್ಕರ ನಿನಗೆ ಗಿಫ್ಟ್ ತೊಗೊಂಡಿದ್ದೀನಿ ತೊಗೊಮ್ಮ ಅಂತ ಕೊಡ್ತಾರೆ. ಅದನ್ನು ಮೀನಾ ಇಸ್ಕೊಂಡು ನೋಡ್ತಾ ಇರ್ತಾಳೆ. ಆವಾಗ ಶಾಂತಿ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಆವಾಗ ಕಸ್ತೂರಿ ಹೇಳ್ತಾಳೆ, ಏನೇ ನಿನಗೆ ಗಿಫ್ಟ್ ಕೊಟ್ಟಿಲ್ಲ ಅಂತ ಬೇಜಾರ, ಇಲ್ಲ ಮೀನಿಗೆ ಚಿನ್ನದ ಬಳೆ ಕೊಟ್ಟರು ಅಂತ ಹೊಟ್ಟೆ ಉರಿನ ಅಂತ ಹೇಳಿದಾಗ, ಅಲ್ಲ ಕಣೆ, ಅವಳಿಗೆ ಆ ಚಿನ್ನ ತೊಗೊಳ್ಳೋ ಯೋಗ್ಯತೆ ಇದೇನೆ, ಹೋಗಿ ಹೋಗಿ ಇವ್ರು ಅವಳು ಕೊಟ್ಟಿದ್ದಾರಲ್ಲ ಅಂತ ಹೊಟ್ಟೆ ಉರ್ಕೊತಾ ಇರ್ತಾಳೆ ಶಾಂತಿ. ಆವಾಗ ಚಿನ್ನದ ಬಳೆಗಳನ್ನ ನೋಡ್ತಾ ಇದ್ದ ಮೀನಾ ಶ್ರುತಿ ಕೈ ಇಸ್ಕೊಂಡು ಶ್ರುತಿಗೆ ಆ ಬಳೆಗಳನ್ನ ತೊಡಿಸ್ತಾಳೆ. ಶ್ರುತಿ, ಮೀನಾ ಅವ್ರೆ ಏನು ಮಾಡ್ತಾ ಇದ್ದೀರಾ, ಇದು ಅಮ್ಮ ನಿಮಗೋಸ್ಕರ ತಂದಿರೋದು, ನನಗೋಸ್ಕರ ಅಲ್ಲ ಅಂತ ಹೇಳಿದಾಗ, ಈ ಬಳೆಗಳು ನನಗಿಂತ ನಿನಗೆ ಚೆನ್ನಾಗಿ ಕಾಣಿಸುತ್ತೆ ಶ್ರುತಿ, ನೀನೇ ಹಾಕು ಅಂತ ಹೇಳಿದಾಗ ಶೀಲಾ, ಯಾಕಮ್ಮ ಹೀಗೆ ಮಾಡಿದೆ, ನಾನು ನಿನಗೋಸ್ಕರ ತಂದಿದ್ದು ಅಲ್ವಾ ಅಂತ ಹೇಳಿದಾಗ, ಇಲ್ಲ ಆಂಟಿ ಪರವಾಗಿಲ್ಲ, ನೀವು ಫಂಕ್ಷನ್ಗೆ ಬಂದಿದ್ದೆ ನಂಗೆ ತುಂಬ ದೊಡ್ಡ ಖುಷಿ, ಅಂಥದ್ರಲ್ಲಿ ಈ ಬಳೆ ಎಲ್ಲ ನನಗೆ ಬೇಡ, ಇದು ಶ್ರುತಿ ಕಲ್ಲೇ ಇರಲಿ, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಆಗ ರವಿ ಮತ್ತು ಶ್ರುತಿ, ಸರಿ ಸರಿ ಬನ್ನಿ ಬನ್ನಿ ಎಲ್ಲರೂ ಕೇಕ್ ಕಟ್ ಮಾಡೋಣ ಅಂತೇಳಿ ಕೇಕ್ ಕಟ್ ಮಾಡಿಸಿ ಎಲ್ಲರಿಗೂ ಕೇಕ್ ಹಂಚೋಕೆ ಶುರು ಮಾಡ್ತಾರೆ. ಆವಾಗ ಮನೋಜು, ಅಯ್ಯಯ್ಯೋ ಬೇಗ ಕಟ್ ಮಾಡ್ರೋ, ಇದು ಐಸ್ ಕೇಕ್ ಬೇರೆ, ಅಷ್ಟು ದೊಡ್ಡ ಕೇಕ್ನ ಫ್ರಿಜ್ಜಲ್ಲಿ ಇಡೋಕ್ಕೂ ಆ ಜಾಗ ಇರೋದಿಲ್ಲ, ಬೇಗ ಎಲ್ಲ ತಿಂದು ಖಾಲಿ ಮಾಡೋಣ ಅಂತ ಹೇಳಿದಾಗ ರೋಹಿಣಿ ಮನೋಜಿಗೆ ಬೈತಾಳೆ, ಏನು ಮನೋಜ್ ನೀವು ಯಾವತ್ತೂ ಕೇಕೆ ನೋಡಿಲ್ವಾ, ಸುಮ್ಮನೆ ಇರಿ ಮನೋಜ್ ನೀವು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಅಂತ ಮನೋಜ್ ಸುಮ್ಮನೆ ಆಗ್ತಾನೆ. ಕೇಕ್ ಕಟ್ ಮಾಡಿ ಮೀನಾ ಎಲ್ಲರಿಗೂ ಕೇಕ್ ಕೊಡ್ಕೊಂಬರ್ಬೇಕಾದ್ರೆ ಶೀಲಾ, ಇಲ್ಲಮ್ಮ ನನಗೆ ಕೇಕ್ ಬೇಡ, ನಾನು ಡಯಟಲ್ಲಿದ್ದೀನಿ, ಅದು ಐಸ್ ಕೇಕೆಲ್ಲ ನಾನು ತಿನ್ನೋದಿಲ್ಲ, ನನಗೆ ಸ್ವೀಟ್ ಇಷ್ಟ ಆಗಲ್ಲಮ್ಮ ಅಂತ ಹೇಳ್ತಾರೆ. ಸರಿ, ಎಲ್ಲರಿಗೂ ಮೀನಾ ಕೇಕ್ ಕೊಟ್ಕೊಂಡು ಬಂದಮೇಲೆ ರವಿ ಶ್ರುತಿ ಇಟ್ಕೊಂಡು ಎಲ್ರಿಗೂ ಮೀನಾ ಮತ್ತು ಸೂರ್ಯನ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ನೀವೆಲ್ಲರೂ ಒಬ್ಬೊಬ್ಬರಾಗೆ ಬಂದು ಇಲ್ಲಿ ಹೇಳಬೇಕು ಅಂತ ಹೇಳಿದಾಗ, ಇದು ಯಾವ ಥರ ಆಟ ಅಂತ ಸೂರ್ಯ ಕೇಳಿದಾಗ, ಹೌದು ಮತ್ತು ನಿಮ್ಮದು ಮೊದಲನೇ ಆ್ಯನಿವರ್ಸರಿ, ಅದು ನೀನು ಇಷ್ಟು ಬದಲಾಗಿರೋದಕ್ಕೋಸ್ಕರ ಮೀನಾ ಏನು ಮಾಡಿದ್ದಾರೆ, ಸೂರ್ಯ ಏನು ಚೇಂಜಸ್ ಆಗಿದ್ದಾನೆ ಅಂತ ಎಲ್ಲರೂ ಅವ್ರವ್ರ ಅಭಿಪ್ರಾಯ ಹೇಳಬೇಕು ಅಂತ ರವಿ ಶ್ರುತಿ ಹೇಳಿದಾಗ ಸರಿ ಅಂತ ಎಲ್ಲರೂ ಒಬ್ಬೊಬ್ಬರೇ ಬಂದು ಅವ್ರ ಅಭಿಪ್ರಾಯನ ಹೇಳ್ಕೊಬೇಕಾದ್ರೆ ಮನೋಜನ್ ಫಸ್ಟ್ ಕರೀತಾರೆ. ಆವಾಗ ಮನೋಜು, ಅಯ್ಯೋ ನಾನೇನು ಹೇಳಲಿ, ನನಗೆ ಅದೆಲ್ಲ ಬರೋದಿಲ್ಲ, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಷ್ಟೇ ಅಂತ ಹೇಳಿದಾಗ, ಏ ಅದೆಲ್ಲ ಏನಿಲ್ಲ ಕಣೋ, ಫಸ್ಟು ಹೇಳೋ ನೀನು ಅಂತ ಹೇಳಿದಾಗ ಮನೋಜು, ಈ ಮೀನಾ ಮತ್ತು ಸೂರ್ಯ ಒಂದಾಗೋಕ್ಕೆ ನಾನೇ ಕಾರಣ, ಅವತ್ತು ಆ ಮದುವೆ ಬಿಟ್ಟು ನಾನು ಹೋಗಿಲ್ಲ ಅಂದಿದ್ರೆ ಇವ್ನಿಗೆ ಯಾರು ಹೆಣ್ಣು ಕೊಡ್ತಾಯಿದ್ರು, ಒಂದು ಎಜುಕೇಷನ್ ಇಲ್ಲ, ಒಂದು ಅವ್ನ ಕಾಲ ಮೇಲೆ ಅವ್ನು ನಿಂತಿಲ್ಲ, ಕುಡುಕ, ಇವ್ನಿಗೆ ಯಾರು ಹೆಣ್ಣು ಕೊಡ್ತಾಯಿದ್ರು, ನಾನು ಮಾಡಿದ್ದಕ್ಕೋಸ್ಕರನೇ ಇವತ್ತು ಮೀನನ್ನ ಸೂರ್ಯ ಮದುವೆ ಮಾಡಿಕೊಂಡು ಅವರಿಬ್ಬರು ಇಷ್ಟು ಖುಷಿಯಾಗಿರೋದಕ್ಕೆ ನಾನೇ ಕಾರಣ ಅಂತ ಮನೋಜ್ ಹೇಳ್ತಾನೆ. ಅವಾಗೆಲ್ಲರೂ ಹ್ಞೂ ಹ್ಞೂ ಅಂತ ದೊಡ್ಡದಾಗಿ ಕೈ ತಟ್ತಾರೆ. ಈ ಕಡೆ ರೋಹಿಣಿನ ಕೇಳಿದಾಗ ರೋಹಿಣಿ, ಇವ್ರ ಬಗ್ಗೆ ಹೇಳ್ಕೊಳ್ಳೋ ಅಂಥದ್ದು ಏನಿಲ್ಲ, ಆದರೆ ಸೂರ್ಯಂಗೆ ತುಂಬ ಕೋಪ, ಈ ಮೀನಾ ಅಂತೂ ಗಂಡನ ಕಂಟ್ರೋಲಲ್ಲೇ ಇಡೋದಿಲ್ಲ, ಅವ್ರೇನು ಹೇಳಿದ್ರು ಹ್ಞೂ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ ಅಂತ ಹೇಳಿದಾಗ ಸೂರ್ಯ, ಹೌದಮ್ಮ ಹೌದು, ನನಗೆ ಮೇಕಪ್ ಮಾಡಿಕೊಂಡು ಒಳಗಡೆ ಒಂದು ಹೊರಗಡೆ ಒಂದು ಮಾತಾಡೋಕ್ಕೆ ಬರಲ್ಲ, ಮೀನಾ ಈ ಮಾತನ್ನ ನೆನ್ಪಿಟ್ಕೊ, ಮುಂದಿನ ಸರಿಗೆ ಈ ಮಾತನ್ನ ವಾಪಸ್ ಕೊಡೋಣ ಅಂತ ಹೇಳ್ತಾಳೆ. ನೆಕ್ಸ್ಟು ಶ್ರುತಿ ಬಂದುಬಿಟ್ಟು, ನಾನು ಈ ಮನೇಲಿ ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಮೀನಾನೇ ಕಾರಣ, I love you ಮೀನಾ, ನಮ್ಮ ಮದುವೆ ಆಗೋಕ್ಕೂ ನೀವೇ ಕಾರಣ ಮೀನಾ ಅಂತ ಹೇಳಿದಾಗ ಮೀನಾ, ಅಯ್ಯೋ ಫಸ್ಟೇ ನಾನೇ ನಿಮ್ಮ ಮದುವೆಗೆ ಸಪೋರ್ಟ್ ಮಾಡಿದ್ದೆ ಅಂತ ನಂಗೆ ತುಂಬ ಕೆಟ್ಟ ಹೆಸರಿದೆ, ಅದ್ರ ಮಧ್ಯೆ ನೀವು ಬೇರೆ ಹಿಂಗೆ ಹೇಳ್ತೀರಾ ಅಂತ ಹೇಳಿದಾಗ ಯಾರು ಏನಾದರೂ ಅಂದ್ಕೊಳ್ಳಿ ಮೀನಾ, ಬಟ್ ನಾನು ರವಿ ಖುಷಿ ಖುಷಿಯಾಗಿ ಅರ್ಥ ಮಾಡ್ಕೊಂಡು ಹೋಗೋದಕ್ಕೆ ನೀವೇ ಕಾರಣ ಮೀನಾ ಅಂತೇಳಿ ಮೀನನ್ನು ಹಗ್ ಮಾಡ್ಕೊತಾಳೆ. ಈ ಕಡೆ ರವಿನೂ ಬಂದುಬಿಟ್ಟು, ನಮ್ಮ ಸೂರ್ಯನ ಇಷ್ಟು ಚೇಂಜಸ್ ಮಾಡ್ಕೊಂಡಿರೋ ಅತ್ತಿಗೆ ಅಂತೂ ತುಂಬ ಒಳ್ಳೆಯವರು, ಅವರು ಇಷ್ಟೆಲ್ಲ ಚೇಂಜ್ ಮಾಡಿದ್ದಾರೆ, ನಮ್ಮ ಮನೆಗೆ ಇಷ್ಟೆಲ್ಲ ಹೊಂದ್ಕೊಂಡು ಹೋಗಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ, ಸೂರ್ಯ ತುಂಬ ಅದೃಷ್ಟ ಮಾಡಿದ್ದ ಮೀನನ್ನ ಕೈ ಹಿಡಿಯೋದಕ್ಕೆ, ನಮ್ಮ ಅತ್ತಿಗೆನ ಕೈ ಹಿಡಿಯೋದಕ್ಕೆ ಅಂತ ಹೇಳ್ತಾರೆ. ಆಗ ರವಿ, ಅದಕ್ಕೆ ನೀವು ಮಾತಾಡಿ ಅಂತ ಹೇಳಿದಾಗ ಮೀನಾ, ನಾನು ಸೂರ್ಯ ಅವ್ರನ್ನ ಕೈ ಹಿಡಿಯೋದಕ್ಕೆ ತುಂಬ ಅದೃಷ್ಟ ಮಾಡಿದ್ದೆ, ಬೇರೆಯವ್ರಿಗೆಲ್ಲ ಸೂರ್ಯ ಅವ್ರು ಹೇಗೋ ಏನೋ ಗೊತ್ತಿಲ್ಲ, ಆದರೆ ನನಗಂತೂ ಅವರು ತುಂಬ ಇಷ್ಟ ಆಗಿದ್ದಾರೆ, ಅವರು ಬೇರೆಯವ್ರಿಗೆ ಒರಟಾಗಿರ್ಬೋದು, ಆದರೆ ಅವ್ರ ಮನಸ್ಸು ತುಂಬ ಮೃದು, ಮಗು ಥರ, ನನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಅವರಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ಮೀನಂಗೆ ಪ್ರಪೋಸ್ ಮಾಡಿಕೊಂಡು, ನಾನಂತೂ ಮೀನನ್ನು ಪಡೆಯೋದಕ್ಕೆ ತುಂಬ ಅದೃಷ್ಟ ಮಾಡಿದ್ದೆ, ಯಾಕಂದರೆ ಬೇರೆಯವ್ರು ಯಾರಾದರೂ ಆಗಿದ್ದಿದ್ರೆ ನನ್ನ ಜೊತೆ 2 ದಿನ ಕಳೆಯೋದು ಕಷ್ಟ, ಅದು ಇಷ್ಟು ದಿನ ನನ್ನ ಜೊತೆ 1 ವರ್ಷ ಪೂರ್ತಿ ನನ್ನ ಜೊತೆ ಜೀವನದಲ್ಲಿ ಕಳೆದಿದ್ದಾಳೆ, ನನ್ನ ಜೀವನದಲ್ಲಿದ್ದ ಕಾರ್ಮೋಡನ್ನು ತೆಗೆಸಿ ಇನ್ನು ನನ್ನ ಈ 1 ವರ್ಷದಲ್ಲಿ ನನ್ನ ಸುಖ ಸಂತೋಷ ನೋವುಗಳಿಗೆಲ್ಲ ಸಪೋರ್ಟ್ ಕೊಟ್ಟಿದ್ದಾಳೆ, ನಾನು ಈ 1 ವರ್ಷದಿಂದ ಖುಷಿಯಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಮೀನಾನೇ. ಮೀನಾ, ನೀನು ನನ್ನ ಜೀವನದಲ್ಲಿ ಬಂದಮೇಲೆ ನಾನು ತುಂಬ ಬದಲಾಗಿದ್ದೀನಿ ಮೀನಾ, ನೀನು ನನ್ನ ಅದೃಷ್ಟ ದೇವತೆ ಮೀನಾ, ನೀನು ನನ್ನ ಬಾಳನ್ನ ಬೆಳಕಾಕೋದಕ್ಕೋಸ್ಕರ ಬಂದಿರೋಳು ನೀನು ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಿಗೆ ಪ್ರಪೋಸ್ ಮಾಡ್ತಾಳೆ.
ರಂಗನಾಥ್ ಕೂಡ ಹೌದು, ನಾನು ತೊಗೊಂಡಿರೋ ಒಂದು ದೊಡ್ಡ ನಿರ್ಧಾರಗಳಲ್ಲಿ ಮೀನನ್ನ ಈ ಮನೆಗೆ ಸೊಸೆಯಾಗಿ ಕರ್ಕೊಂಬಂದಿದ್ದು ಒಂದು ದೊಡ್ಡ ನಿರ್ಧಾರನೇ, ಒಳ್ಳೆ ನಿರ್ಧಾರ. ನಮ್ಮ ಸೂರ್ಯನ ಇಷ್ಟೆಲ್ಲ ಬದಲಾಯಿಸಿ ಅವ್ನ ಸೂರ್ಯನ ಸರಿಗೆ ದಾರಿ ತರೋದ್ರಲ್ಲಿ ನಮ್ಮ ಮೀನಾ ಅಂತೂ ತುಂಬ ಒಳ್ಳೆ ಇದು ಮಾಡಿದ್ದಾಳೆ. ಇವರಿಬ್ಬರು ಹೀಗೆ ನೂರಾರು ಕಾಲ ಬದುಕೊಂಡು ಚೆನ್ನಾಗಿ ಹೋಗಬೇಕು ಅಂತ ರಂಗನಾಥ್ ಅವರು ಮೀನಿನ ಬಗ್ಗೆ ತುಂಬ ಖುಷಿ ಪಟ್ಕೊಂಡು ಮಾತಾಡ್ತಾರೆ. ಆವಾಗ ಶಾಂತಿ ನಮ್ಮ ಶ್ರುತಿ ಮಾತಾಡು ಅಂತ ಹೇಳಿದಾಗ, ನಾನೇನು ಮಾತಾಡೋದು ಇವ್ರ ಬಗ್ಗೆ, ಇವರಿಬ್ಬರ ಬಗ್ಗೆ ಮಾತಾಡೋ ಅಂಥದ್ದು ಏನಿದೆ, ಇವರೇನು ನಾನು ಮಾತಾಡೋಷ್ಟೇನು ಏನು ಮುಂದುವರೆದಿಲ್ಲ, ಏನಾಗಿದೆ ಇವರಿಬ್ಬರ ಬಗ್ಗೆ ಮಾತಾಡೋಕ್ಕೆ ನನಗೆ. ಆದರೂ ಈ ಮೀನಾ ತುಂಬ ಗ್ರೇಟ್ ಅಂತಲೇ ಅನ್ಬೋದು. ಈ ಸೂರ್ಯನ ಜೊತೆ ನಾನಂತೂ ಇವಳು ಇಷ್ಟೇನ ಬದುಕ್ತಾಳೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಹೇಗೋ ಬದುಕ್ತಾ ಇದ್ದಾಳೆ. ಅದು ಅಲ್ದಿರ ಇವನು ಸೂರ್ಯ ಮಾತಂದರೆ ಇವ್ನು ಮೀರಿಸ್ತಾಳೆ ಇವಳು ಅಂತೂ ದೊಡ್ಡ ಬಾಯಿ ಬಜಾರಿ ಇವಳು, ಒಂದು ಮಾತಾಡ್ರೆ 10 ಮಾತಾಡ್ತಾಳೆ. ಒಂದು ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತೇಳಿ ಸೂರ್ಯನ ಎತ್ತಿ ಎತ್ತಿ ಕಟ್ತಾ ಇರ್ತಾಳೆ. ಇವರಿಬ್ರು ಏನು ಉದ್ಧಾರ ಆಗಿದ್ದಾರೆ ಅಂತ ಇವ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿದಾಗ ಮೀನಾ ಕೋಪ ಮಾಡಿಕೊಂಡು, ಯಾಕತ್ತೆ ನೀವು ಹೀಗೆ ಮಾತಾಡ್ತಾ ಇದ್ದೀರಾ, ನೀವು ಯಾವಾಗಲೂ ಯಾಕೆ ಸೂರ್ಯ ಅವ್ರನ್ನ ಬೇರೆ ಥರನೇ ನೋಡ್ತಾ ಇದ್ದೀರಾ, ಸೂರ್ಯ ಅವ್ರು ಏನು ಮಾಡಿದ್ದಾರೆ ಹೇಳಿ ನಿಮಗೆ, ಅವ್ರು ನಿಮ್ಮ ಮಗ ಅಲ್ವಾ, ನೀವು ಅವ್ರನ್ನ ಹೆತ್ತಿಲ್ವಾ ಸಾಕಿಲ್ವಾ, ಪ್ರತಿ ಸರಿನೂ ಯಾಕೆ ಸೂರ್ಯ ಅವ್ರ ಬಗ್ಗೆ ಹೀಗೆ ಮಾತಾಡ್ತಾ ಇದ್ದೀರಾ, ನಾನು ಇಡೀ ಪ್ರಪಂಚದಲ್ಲಿ ಸ್ವಂತ ಮಗನೇ ದ್ವೇಷ ಮಾಡೋ ತಾಯಿನ ನಿಮ್ಮನ್ನೇ ನೋಡಿರೋದು ಅಂತ ಹೇಳ್ತಾಳೆ. ಆಗ ಶಾಂತಿಗಂತೂ ತುಂಬ ಬೇಜಾರಾಗೋಗ್ಬಿಡುತ್ತೆ. ಮನೆಯವರೆಲ್ಲರೂ ಶಾಕಾಗಿ ನೋಡ್ತಾ ಇರ್ತಾರೆ. ಅವಾಗ ಮೀನಾ ಹೇಳ್ತಾರೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ ನನಗೆ ಗೊತ್ತಿಲ್ಲ, ಆದರೆ ಅದು ಏನು ನಡೆದಿದೆ ಅಂತೇಳಿ ನಾನು ಆ ಸತ್ಯನ ನಾನು ಹೊರಗೆ ತೆಗ್ದೇ ತೆಗಿತೀನಿ ಅಂತ ಹೇಳ್ತಾಳೆ. ಈ ಮಾತು ಕೇಳಿಸ್ಕೊಂಡು ಮನೋಜ್ ಅಂತೂ ತುಂಬ ನಡುಗ್ತಾನೆ. ಅಯ್ಯೋ ಏನಾಗುತ್ತೋ ಏನೋ ಅಂತ ಅವ್ನು ಫುಲ್ ಟೆನ್ಷನ್ ಆಗ್ತಾ. ಆವಾಗ ಸೂರ್ಯ, ಮೀನಾ ನೀನು ಸುಮ್ಮನೆ ಇರು ಸಾಕು, ಅದನ್ನೆಲ್ಲ ಇವಾಗ ಯಾಕೆ ಮಾತಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ಇಲ್ಲ ರೀ ನಾನೇನು ಅಂತ ನಾನು ಈ ವಿಷಯ ತೆಗ್ದೇ ತೆಗಿತೀನಿ ರೀ ಅಂತ ಮೀನಾ ಸೂರ್ಯ ಮಾತಾಡ್ತಿರ್ಬೇಕಾದ್ರೆ ಮಂಜನು ಆ ಫಂಕ್ಷನಿಗೆ ಬರ್ತಾನೆ. ಮಂಜು ನೋಡಿ ಸೂರ್ಯನ ಕೋಪ ಬಂದರೂ ಕೂಡ ಶಾಂತಿ ಮುಂದೆ ತೋರಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮಂಜುನ ನಗ್ನಗ್ತಾ ಮಾತಾಡಿಸ್ತಾಳೆ. ಅವಾಗ ರೋಹಿಣಿ ನೋಡ್ಕೊಂಡು ಏನು ಇವರಿಬ್ರು ಜಗಳ ಸರಿ ಹೋಯ್ತಾ ಏನು ಅಂದ್ಕೊಂಡು ರೋಹಿಣಿ ಶಾಂತಿ ಇಬ್ಬರು ಮಂಜ ಮತ್ತು ಸೂರ್ಯನೇ ನೋಡ್ತಾ ಇರ್ತಾರೆ. ಅವಾಗ ಮಂಜ, ಅಕ್ಕ ನಿನ್ಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡಕ್ಕ, ಇನ್ಮೇಲೆ ನಾನು ಇರ್ತೀನಿ, ನಿನ್ಗೆ ಏನು ಬೇಕು ಬೇಡ ಎಲ್ಲ ನಾನು ತಂದ್ಕೊಡ್ತೀನಿ ಅಕ್ಕ ಅಂತ ಹೇಳ್ಬಿಟ್ಟು ಮೀನಿನ ಕೈಲಿ ಒಂದು ಗಿಫ್ಟ್ ಕೊಡ್ತಾನೆ. ಆಗ ಸೂರ್ಯ ಆ ಗಿಫ್ಟ್ನೇ ನೋಡ್ತಾ ಇರ್ತಾನೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.